Hello friends, welcome to my YouTube channel. ನಾನಿವತ್ತು ಯಾವುದೇ ಅಡುಗೆ ಮಾಡೋಕ್ಕೆ ಬರಲ್ಲಪ್ಪ ಅನ್ನೋರು ಇದನ್ನು ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು. ಯಾರೂ ಮನೆಯಲ್ಲೇ ಇರಲಾರ್ದಾಗ ಅನ್ನದ ಜೊತೆ ಅಥವಾ ರೊಟ್ಟಿ ಜೊತೆ ಅಥವಾ ಉತ್ತರ ಕರ್ನಾಟಕದ ಸ್ಪೆಷಲ್ ಖಡಕ್ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಹೆಸರು ಹಿಟ್ಟಿನ ಹಿಟ್ಟಿನ ಪಲ್ಯ ಅಂತೀವಿ ನಾವು ಇದಕ್ಕೆ. ಇದಕ್ಕೆ ಬೇಕಾಗಿರೋದು ಹೆಸರು ಹಿಟ್ಟು. ಒಂದು ಗ್ಲಾಸ್ ಹೆಸರಿಟ್ಟು ಸಾಕು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಒಂದು 2ರಿಂದ 3 ಈರುಳ್ಳಿ, ಒಂದು ಟೊಮೊಟೊ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಇರಲಿ, ಚೆನ್ನಾಗಿರುತ್ತೆ ಇದು. ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ನಾನು ಕಡಾಯಿ ಒಳಗೆ. ಇದಕ್ಕೆ ಸ್ವಲ್ಪ ಜೀರಿಗೆ. ತುಂಬ ಅಂದ್ರೆ ತುಂಬ ಚೆನ್ನಾಗಿರುತ್ತೆ ಇದು. ಒಮ್ಮೆ ಟ್ರೈ ಮಾಡಿ ನೋಡಿ. ಹೆಸರು ಹಿಟ್ಟಿನ ಹಿಟ್ಟಿನ ಪಲ್ಯ ನಾವು ಇದನ್ನು ಕೊರದನ್ನು ಹಾಕ್ಬೋದು, ಇಲ್ಲ ಹಾಗೇ ಟೇಸ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಇದಕ್ಕೀಗ ಜೀರಿಗೆ ಸಾಸ್ವೆ ಹಾಕಿದ ಮೇಲೆ ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಬಾಡಿಸ್ಬೇಕು ಒಮ್ಮೆ. ಸ್ವಲ್ಪ ಕರಿಬೇವು, ಇದು ಸ್ವಲ್ಪ ಎಣ್ಣೆಯಾಗ ಫ್ರೈ ಆಗಬೇಕೀಗ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಪ್ಲೀಸ್ ವೀಡಿಯೋವನ್ನು ಕೊನೆವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ. ನೋಡಿ, ಈಗ ಇದು ಈರುಳ್ಳಿ ಬೆಂದಿದೆ. ಈಗ ಇದಕ್ಕೆ ನಾವು ಉಳಿದಿದ್ದೆಲ್ಲ ಹಸಿಮೆಣಸಿನ್ಕಾಯಿ ಮತ್ತು ಟೊಮೊಟೊನ ಹಾಕಬೇಕಾಗತ್ತೆ. ನೀವು ಇದಕ್ಕೆ ಇನ್ನೂ ತುಂಬ ಟೇಸ್ಟಾಗಿ ಬರ್ಬೇಕಂದ್ರೆ ಶೇಂಗಾ ಪುಡಿ, ನಾವು ಶೇಂಗಾ ಹುರಿದೇನು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಇದ್ರ ಜೊತೆ ಸೇರಿಸ್ಬೋದು. ಇನ್ನೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ನಾನಿಲ್ಲಿ ಡೈಲಿ ಪಲ್ಯ ಏನು ಮಾಡಬೇಕು ಅಂತ ಗೊತ್ತಾಗದೇ ಇರೋರು ಸಹಿತ ಇದನ್ನು ಮಾಡ್ಕೋಬೋದು. ನೋಡಿ, ಇದಕ್ಕೆ ಈಗ ಸ್ವಲ್ಪ ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿ. ಇದನ್ನು ಮಾಡೋದು 3ರಿಂದ 4 ಜನ ಆರಾಮಾಗಿ ಊಟ ಮಾಡ್ಬೋದು. ಸ್ವಲ್ಪ ಗರಂ ಮಸಾಲ, ಅರ್ಧ ಚಮಚ ಆಗುವಷ್ಟು ಗರಂ ಮಸಾಲ, ಸ್ವಲ್ಪ ಬೆಲ್ಲ ಹಾಕಲೇಬೇಕು, ಟೇಸ್ಟ್ ಕೊಡುತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ದೊಡ್ಡ ಉಪ್ಪು ಹಾಕಿ ನಡಿತೈತಿ, ಸಣ್ಣ ಉಪ್ಪು ಹಾಕಿದರೂ ನಡಿತೈತಿ. ನಾವಿಲ್ಲ ಸ್ವಲ್ಪ ನೀರು ಹಾಕಿ ಇದು ಚೆನ್ನಾಗಿ ಕುದಿಸೋದ್ರಿಂದ ದೊಡ್ಡ ಉಪ್ಪು ಹಾಕಿದ್ರೇ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ಕಲಿಸ್ಬೇಕು. ನೋಡಿ, ಇದು ಕಲಸಿದ ಮೇಲೆ ಸ್ವಲ್ಪ ಕುದಿ ಆದಮೇಲೆ ನೀರು ಹಾಕಬೇಕು. ಇನ್ನು ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡಬೇಕು. ನೀರು ಹಾಕಿದ ಮೇಲೆ ನೀರನ್ನು ಸ್ವಲ್ಪ ಹಾಕಬೇಕು, ಯಾಕಂದರೆ ಹಿಟ್ಟು ಕಡಿಮೆ ಇರೋದ್ರಿಂದ ನಿಮಗೆ ಗಟ್ಟಿ ಬೇಕಾದ್ರೆ ಗಟ್ಟಿ ಮಾಡ್ಕೋಬೋದು, ತೆಳು ಬೇಕಾದ್ರೆ ತೆಳು ಮಾಡ್ಕೋಬೋದು. ಗಂಟಿಲ್ದಾಗೆ ಈಗ ಹೆಸರು ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಲಸ್ಬೇಕು ಇದನ್ನು. ನೀರು ಕುದಿಯುವಾಗ ಹಾಕಬೇಡಿ, ಇಲ್ಲ ಗಂಟಾಗಿಬಿಡುತ್ತೆ. ಅದರಿಂದ ಸ್ವಲ್ಪ ನೀರು ಇನ್ನೂ ನೀರು ಕುದಿ ಬರದೇ ಇರುವಾಗಲೇ ಈ ಹಿಟ್ಟನ್ನು ಹಾಕಬೇಕು. ಅಂದಾಗ ಇದು ಗಂಟಾಗೋದಿಲ್ಲ. ನಿಮ್ಗೆ ಇನ್ನೂ ತೆಳು ಬೇಕಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕೋಬೋದು. ನಮ್ಗೆ ಗಟ್ಟಿ ಬೇಕಾಗಿರೋದ್ರಿಂದ ನಾನು ಇಷ್ಟೇ ನೀರನ್ನು ಹಾಕಿದ್ದೆ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಬೇಕಿದನ್ನ. ನಿಮಗಿದು ಕೊರೆದು ಹಾಕ್ತಿದ್ರೆ ನೀವು ಕೊರೆದೂ ಹಾಕೋಬೋದು. ಈ ಹೀಗೆ ಮಾಡ್ಕೊಂಡು ಇದನ್ನು ಟೇಸ್ಟ್ ಮಾಡ್ತೀವಿ ಅಂದ್ರೆ ಹಂಗೂ ಮಾಡ್ಬೋದು. ಬಿಸಿ ಅನ್ನದ ಜೊತೆ ಯಾವುದೇ ರೀತಿ ಪಲ್ಯ ಮಾಡೋಕ್ಕೆ ಬರಲ್ಲಪ್ಪ ಅಥವಾ ಡೈಲಿ ಇದೇ ಪಲ್ಯ ಮಾಡಿ ಬೇಸರ ಆಗೈತಿ ಅಂದರೆ ಈ ಥರ ಒಮ್ಮೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಧನ್ಯವಾದಗಳು ಫ್ರೆಂಡ್ಸ್.